ಬಸವಾದಿ ಪ್ರಮುಖರನ್ನ, ಬಸವಾದಿ ಪ್ರಮುಖರ ತತ್ವದ ತಳಹದಿಯ ಮೇಲೆ ಸುಕ್ಷೇತ್ರ ಬಂಥನಾಳದ ಶ್ರೀಪೀಠವನ್ನು ಸ್ಥಾಪನೆ ಮಾಡಿರುವಂತಹ ನಿರ್ವಿಕಲ್ಪ ಸಮಾಧಿಸ್ಥರಾದ ಕರ್ತೃ ವೃಷಭಲಿಂಗೇಶ್ವರ ಮಹಾಶಿವಗಳವರನ್ನು ಮೊದಲು ಮಾಡಿಕೊಂಡು 20ನೇ ಶತಮಾನದ ಕತ್ತಲ ನಾಡಿನ ಜ್ಞಾನ ಜ್ಯೋತಿ ಎಂದೇ ಪ್ರಖ್ಯಾತರಾಗಿರುವ ಶಿವಯೋಗಿ ಸಾರ್ವಭೌಮರು, ತ್ರಿಕಾಲ ಜ್ಞಾನಿಗಳು, ತ್ರಿವಿಧ ದಾಸೋಹ ಮೂರ್ತಿಗಳು,
ಹ್ಮ್.
ಜನಮನವ ಪಾವನವ ಮಾಡಿದ
ಮೊಬೈಲ್ ಎಲ್ಲ ಚಂದ ಇದು ಬಾರಿ
ಪಾವನ ಮೂರ್ತಿ
ಬರಬರ್ತ ಎಲ್ಲ ಕಡ್ತಾವ ಕ್ವಾಲಿಟಿ.
ಚೆನ್ನಪ್ಪ ಸಂಗನಬಸವ ಮಹಾಶಿವಯೋಗಿಯ ದಿವ್ಯ ಮಹಾಚೇತನವನ್ನು ಭಕ್ತಿ ಪುರಸ್ಸರವಾಗಿ ಇದೇ ಮಹನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಆ ಮಹಾಪುಂಗವನ ಪಾದಸ್ಪರ್ಶದಿಂದ ಪಾವನಗೊಂಡು ಇವತ್ತು ಸುಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ ಕ್ಷೇತ್ರದೊಳಗೆ ದೀಪೋತ್ಸವ ಕಾರ್ಯಕ್ರಮದ ಧರ್ಮಸಭೆಯ ಪಾವನವಾಗಿರುವಂತಹ ವೇದಿಕೆಯಲ್ಲಿ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರಾಗಿರುವಂಥ ಪೂಜ್ಯ ನಿರಂಜನ ಮೂರ್ತಿಗಳಾದ ಬಸವರಾಜೇಂದ್ರ ಮಹಾಸ್ವಾಮಿಗಳವರಲ್ಲಿ ಅಭಿವಂದನೆಗಳನ್ನ ಅರ್ಪಿಸುತ್ತಾ, ಜೊತೆಗೆ ನಮ್ಮವರೇ ಇರುವಂಥ, ನಮ್ಮ ಗ್ರಾಮದವರೇ ಇರುವಂತಹ ಶ್ರೀಮಠದ ಮೇಲೆ ಅತ್ಯಂತ ಅಭಿಮಾನವನ್ನು ಉಳ್ಳವರಾಗಿ ಶಿಕ್ಷಣ ವೃತ್ತಿಯ ಜೊತೆ ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿಯೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸಿ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ
ಇಟ್ಕೊಂಡ್ರೆ ಗೊತ್ತಾಗ. ಹ್ಮ್. ಹ್ಮ್.
ತಮ್ಮ ಜನಪ್ರೀತಿಯನ್ನು ಹೆಚ್ಚಿಸಿಕೊಳ್ಳುವುದರ ಜೊತೆಗೆ ಅದರ ಹಿಂದೆ ನಮ್ಮ ಗ್ರಾಮದ ಹೆಸರನ್ನು ತರ್ತಾ ಇರುವಂಥ ನಮ್ಮವರೇ ಆಗಿರ್ತಕ್ಕಂಥ ವಿಶೇಷ ಉಪನ್ಯಾಸಕರಾಗಿರ್ತಕ್ಕಂಥ ಮಾನ್ಯ ರಾಜು ಕೊಪ್ಪ ಅವರೇ, ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆಯನ್ನು ಮಾಡಿ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿರ್ತಕ್ಕಂಥ ಯಾವತ್ತು ಕಾರ್ಯಕರ್ತ ಬಂಧುಗಳಲ್ಲಿ, ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಯಾವತ್ತು ಸಕಲ ಧರ್ಮದ ಹಿರಿಕಿರಿಯರ ಅಂತರಾತ್ಮದೊಳಗೆ ಅವ್ಯಕ್ತನಾಗಿರುವಂತಹ ಆ ದಿವ್ಯ ಪರಂಜ್ಯೋತಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಸೃಜನಶೀಲ ಮಹಾನುಭಾವರೇ, ವೇದಿಕೆಯನ್ನು ಉದ್ದೇಶಿಸಿ ವಿಶೇಷವಾಗಿರ್ತಕ್ಕಂಥ ಉಪನ್ಯಾಸಕರು ಕೂಡ ದೀಪೋತ್ಸವದ ಬಗೆಗೆ ಮಾರ್ಮಿಕವಾಗಿರ್ತಕ್ಕಂಥ ನುಡಿಗಳನ್ನು ನುಡಿದಿದ್ದಾರೆ. ಜೊತೆಗೆ ನಮ್ಮವರೇ ಇರ್ತಕ್ಕಂಥ ಬಹಳಷ್ಟು ಅಭಿಮಾನವನ್ನು ಇಟ್ಟು ಶ್ರೀಮಠದ ಮೇಲಿನ ಭಯ ಮತ್ತು ಭಕ್ತಿ ಇವು ಎರಡರಕ್ಕಿಂತಲೂ ಕೂಡ ಮಿಗಿಲಾಗಿ ನಾನು ಶ್ರೀಮಠದ ಶಿಷ್ಯ ಪರಂಪರೆಯೊಳಗೆ ಬೆಳೆದು ಬಂದಿರತಕ್ಕಂಥವನು ಅಂತಕ್ಕಂಥ ಹೃದಯ ತುಂಬಿರ್ತಕ್ಕಂಥ ಮಾತುಗಳನ್ನು ಇಟ್ಟಿರ್ತಕ್ಕಂಥ ಪೂಜ್ಯರ ನುಡಿಗಳನ್ನು ಕೂಡ ತಾವೆಲ್ಲರೂ ಕೂಡ ಆಲಿಸಿದ್ದಾರೆ. ನಮ್ಮ ಭಾರತ ದೇಶದೊಳಗೆ ಪ್ರತಿ ತಿಂಗಳು ಕೂಡ ಒಂದೊಂದು ಹಬ್ಬವನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ತಿಂಗಳು ಒಂದೊಂದು ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ದೇವೆ. ಆ 12 ಹಬ್ಬಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಹಬ್ಬ ಯಾವುದು ಅಂತ ಕೇಳಿದರೆ ದೀಪಾವಳಿ ಹಬ್ಬವನ್ನು ನಾವು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಹಬ್ಬ ಅಂತೇಳಿ ಬಹಳ ಸಡಗರದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ, ಜೊತೆಗೆ ಹುಮ್ಮಸ್ಸಿನಿಂದ ಮಾಡತಕ್ಕಂಥ ಹಬ್ಬ ಯಾವುದಾದ್ರೂ ಇದ್ದರೆ ಅದು ದೀಪಾವಳಿ ಹಬ್ಬ ಅನ್ನುವಂಥದ್ದನ್ನು ನಾವು ಆಚರಿಸ್ತೀವಿ.
ವಿಡಿಯೋನ ಬೇಡ, ಒಂದು ಕೆಡ್ತಾವ ನೀ ಗಿಲ್ತಿನೂ ಮಾಡಿಲ್ಲ ವಿಡಿಯೋಗಳು.
ಯಾಕೆ ಇಷ್ಟೊಂದು ಈ ದೀಪಾವಳಿ ಹಬ್ಬಕ್ಕೆ ನಾವು
ಹುಡುಗರು ಹುಡುಗರು ಬಸ್ ಒಂದಾರ ಫೋಟೋ ಹೊಡಿದ್ ಕಳ್ಸ.
ಈ ದೀಪಾವಳಿ ಹಬ್ಬಕ್ಕೆ ಇಷ್ಟೊಂದು ವಿಶೇಷವಾಗಿರ್ತಕ್ಕಂಥ, ಬಹಳ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಕೊಟ್ಟಿದ್ದೇವೆ ಅಂತ ಕೇಳಿದ್ರೆ, ಉಳಿದಿರ್ತಕ್ಕಂಥ ಏನು 11 ಹಬ್ಬಗಳದಾವಲ್ಲ, ಅವು ಕೇವಲ ನಮ್ಮ ಹೊಟ್ಟೆಯನ್ನ ತುಂಬಿಸ್ತಕ್ಕಂಥ ಹಬ್ಬಗಳೇ ವಿನಃ ನೆತ್ತಿಯನ್ನ ತುಂಬಿಸ್ತಕ್ಕಂಥ ಹಬ್ಬಗಳಲ್ಲ. ನೆತ್ತಿಯನ್ನ ತುಂಬಿಸ್ತಕ್ಕಂಥ ಹಬ್ಬ ಯಾವುದಾದ್ರೂ ಇದ್ರೆ ಅದು ದೀಪಾವಳಿ ಹಬ್ಬ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ದೀಪಾವಳಿ ಒಳಗೆ ನಾವು ಒಂದು ತಿಂಗಳ ಪರ್ಯಂತರವಾಗಿ ಏನು ಮಾಡ್ತಾ ಇದ್ದೇವೆ? ಮನೆಯ ಮುಂದ್ಗಡೆ ದೀಪಗಳನ್ನ ಬೆಳಗಿಸ್ತಾ ಇದ್ದೇವೆ. ಮನೆಯ ಮುಂದ್ಗಡೆ ದೀಪಗಳನ್ನ ಬೆಳಗಿಸ್ತಾ ಇದ್ದೇವೆ. ಇದು ಬಾಹ್ಯವಾಗಿರತಕ್ಕಂತಹ, ಪ್ರಾಪಂಚಿಕವಾಗಿರ್ತಕ್ಕಂಥ ದೀಪವನ್ನ ಬೆಳಗಿಸುವಂತ ಹಬ್ಬ. ಇದು ಬಾಹ್ಯವಾಗಿರ್ತಕ್ಕಂಥ, ಪ್ರಾಪಂಚಿಕವಾಗಿರ್ತಕ್ಕಂಥ ದೀಪವನ್ನ ಬೆಳಗಿಸ್ತಕ್ಕಂಥ ಒಂದು ಸಾಂಕೇತಿಕವಾಗಿರುವಂತಹ ಹಬ್ಬ. ಹೊರಗೆ ನಾವು ಹಚ್ಚತಕ್ಕಂಥ ದೀಪಗಳು, ಪ್ರಣತೆಗಳು, ಪಣತೆಗಳು ಹೊರಗೆ ಇರ್ತಕ್ಕಂಥ ಕತ್ತಲೆಯನ್ನ ಕಳೆಯುವಂತಹ ಜ್ಯೋತಿಗಳು, ದೀಪಗಳು ಮಾತ್ರ.
ಆ ದೀಪವನ್ನ ಬೆಳಗಿಸ್ತಾ
ಇದರ ಸಂಕೇತ, ಇದರ ಮಾರ್ಮಿಕವಾಗಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ, ನಿನ್ನ ಆಂತರಂಗಿಕವಾಗಿರ್ತಕ್ಕಂಥ ಅಜ್ಞಾನ ಅನ್ನುವಂಥ ಏನು ಕತ್ತಲೆ ಐತಲ್ಲ, ಆಂತರಂಗಿಕವಾಗಿರ್ತಕ್ಕಂಥ ಅಜ್ಞಾನ ಅನ್ನುವಂಥ ಏನು ಕತ್ತಲೆ ಐತಲ್ಲ, ಆ ಕತ್ತಲೆಯನ್ನ ಹೊಡೆದೋಡಿಸ್ಕೋಬೇಕಾಗಿತ್ತು ಅಂತಂದ್ರೆ ನೀನು ಜ್ಞಾನವಂತನಾಗು. ಎಲ್ಲಿವರೆಗೂ ನೀನು ಜ್ಞಾನವಂತನಾಗೋದಿಲ್ಲ, ಎಲ್ಲಿವರೆಗೂ ನೀನು ವಿವೇಕತೆ ಅನ್ನುವಂಥದ್ದು ನಿನ್ನಲ್ಲಿ ಇರೋದಿಲ್ಲ, ಅಲ್ಲಿವರೆಗೂ ನಿನ್ನ ಅಂತರಂಗದಲ್ಲಿ ಅಜ್ಞಾನ ಅನ್ನುವಂಥ ಅಂಧಕಾರ ತುಂಬಿಕೊಂಡಿರ್ತೈತಿ. ಆ ಅಜ್ಞಾನ ಅಂತಕ್ಕಂಥ ಅಂಧಕಾರವನ್ನ ನೀ ಕಳಿಬೇಕಾಗಿತ್ತು ಅಂತಂದ್ರೆ ನೀನು ವಿದ್ಯಾವಂತನಾಗು, ಜ್ಞಾನವಂತನಾಗು ಅನ್ನುವಂಥ ಮಾರ್ಮಿಕವಾಗಿರ್ತಕ್ಕಂಥ ಅರ್ಥವನ್ನ ನೀಡ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಈ ದೀಪಾವಳಿ ಹಬ್ಬ. ಅದಕ್ಕೆ ನಾವು ಹಣ್ಣಿನ ಸುಗ್ಗಿ ಒಳಗ ಎಲ್ಲ ಹಣ್ಣುಗಳನ್ನ ನಾವು ರಾಜ ಹಣ್ಣು ಅಂತ ಕರೆದಿಲ್ಲ, ಎಲ್ಲ ಹಣ್ಣುಗಳನ್ನ ರಾಜ ಹಣ್ಣು ಅಂತ ಕರೆದಿಲ್ಲ. ಆ ಹಣ್ಣುಗಳ ಸುಗ್ಗಿಯೊಳಗೆ ಒಂದೇ ಒಂದು ಹಣ್ಣನ್ನ ರಾಜ ಅಂತ ಕರಿತಾ ಇದ್ದೇವೆ. ಒಂದೇ ಒಂದು ಹಣ್ಣನ್ನ ರಾಜ ಹಣ್ಣು ಅಂತ ಕರಿತಾ ಇದ್ದೇವೆ. ಅದು ಯಾವ ಹಣ್ಣು ಅಂತ ಕೇಳಿದ್ರೆ ಮಾವಿನ ಹಣ್ಣನ್ನ ಮಾತ್ರ ನಾವು ರಾಜ ರಾಜ ಅಂತ ಕರಿತಿದ್ದೇವೆ. ಹಾಗೇನೆ ಎಲ್ಲ ಹಬ್ಬಗಳಲ್ಲಿ ರಾಜನಂತೆ ಇರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ದೀಪಾವಳಿ. ದೀಪಾವಳಿ ಈ ಒಂದು ತಿಂಗಳ ಪರ್ಯಂತರವಾಗಿ ಕಾರ್ತಿಕ ಮಾಸವನ್ನ ನಾವು ಬಹಳಷ್ಟು ಪವಿತ್ರವಾಗಿರ್ತಕ್ಕಂಥ ಮಾಸ, ಪವಿತ್ರವಾಗಿರುವಂಥ ತಿಂಗಳು ಅಂತ ನಾವು ಕರಿತೇವೆ. ಇವತ್ತು ಒಂದು ದೀಪ ಜ್ಯೋತಿ ಬೆಳಗಬೇಕಾಗಿತ್ತು ಅಂತ ಕೇಳಿದ್ರೆ ಅಲ್ಲೂ ಮೂರು ವ್ಯಕ್ತಿಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ವಸ್ತುಗಳಿಂದ ಈ ಜ್ಯೋತಿ ಬೆಳಗ್ತೈತಿ, ಈ ಜ್ಯೋತಿ ಬೆಳಗ್ತೈತಿ. ಕುಂಬಾರ ಮಾಡಿರ್ತಕ್ಕಂಥ ಪಣತೆಯ ಮಣ್ಣು, ಕುಂಬಾರ ಮಾಡಿರ್ತಕ್ಕಂಥ ಪಣತೆಯ ಮಣ್ಣು, ಕುಂಬಾರ ಮಾಡಿರ್ತಕ್ಕಂಥ ಮಣ್ಣಿನ ಪಣತೆ, ಗಾಣಿಗ ತೆಗೆದಿರ್ತಕ್ಕಂಥ ಎಣ್ಣೆ, ರೈತ ಬೆಳೆದಿರ್ತಕ್ಕಂಥ ಹತ್ತಿಯ ಬತ್ತಿ ಬೆಳಗಿದಾಗ ಮಾತ್ರ ಆ ಜ್ಯೋತಿ ಏನು ಮಾಡುತ್ತೆ ಅಂತ ಕೇಳಿದ್ರೆ, ಕುಲವಿಲ್ಲದನೆ ಜ್ಯೋತಿಯನ್ನ ನೀಡ್ತೈತಿ ನೋಡ ಬಸವಣ್ಣ ಅನ್ನುವಂಥ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನ ಅಣ್ಣವ್ರು ಹೇಳ್ತಾರೆ. ಅಂದ್ರೆ ಈ ಜ್ಯೋತಿ ಏನೈತಿ, ಈ ಜ್ಯೋತಿಗೆ ಜಾತಿ ಇಲ್ಲ. ಜಾತಿ ವಿಜಾತಿಯನ್ನ ಬೇಡ ಜ್ಯೋತಿ ಅನ್ನುವಂಥ ಮಾತನ್ನ ಸರ್ವಜ್ಞ ಹೇಳ್ತದನಲ್ಲ, ಜ್ಯೋತಿಗೆ ಮೇಲು ಕೀಳು ಜಾತಿ ಅನ್ನುವಂಥದ್ದಿಲ್ಲ. ಇವತ್ತು ನಾ ಕೆಳಗಿನ ಮನೆಯವರು ಜ್ಯೋತಿ ಬೆಳಗಿದಾರಪ್ಪ, ಇವರ ಮನೆಯೊಳಗೆ ನಾನು ಹೆಂಗೆ ಬೆಳಕು ಕೊಡಬೇಕು ಅನ್ನುವಂಥದ್ದನ್ನ ಆ ಜ್ಯೋತಿ ವಿಚಾರ ಮಾಡೋದಿಲ್ಲ. ಮೇಲೆ ಶ್ರೀಮಂತರ ಮನೆಯೊಳಗೆ ಬೆಳಗಿರ್ತಕ್ಕಂಥ ಜ್ಯೋತಿ, ಈತ ಶ್ರೀಮಂತದನ, ಇವ್ರ ಮನೆಯೊಳಗೆ ನಾನು ಯಾಕೆ ಬೆಳಕನ್ನು ಕೊಡಬೇಕು ಅನ್ನುವಂಥ ವಿಚಾರವನ್ನ ಜ್ಯೋತಿ ಮಾಡೋದಿಲ್ಲ. ಜ್ಯೋತಿಗೆ ಏನಿಲ್ಲ ಅಂತ ಕೇಳಿದ್ರೆ, ಜಾತಿ ಇಲ್ಲದೆ ಇರ್ತಕ್ಕಂಥ ವಸ್ತು ಯಾವುದು ಅಂತ ಕೇಳಿದ್ರೆ ಜ್ಯೋತಿ. ಅಂತಹ ಜ್ಯೋತಿ ಯಾವುದು ಅಂತ ಕೇಳಿದ್ರೆ ಜ್ಞಾನ ಏನೈತಲ್ಲ, ಅದು ನಿಜವಾಗಿರ್ತಕ್ಕಂಥ ಜ್ಯೋತಿ, ಪ್ರಭೆ, ಪ್ರಭಾವ ಅನ್ನುವಂಥದ್ದನ್ನ ಆ ಅರ್ಥದೊಳಗೆ ಇವತ್ತು ನಾವು ದೀಪೋತ್ಸವ ಕಾರ್ಯಕ್ರಮವನ್ನು ಶ್ರೀಮಠದೊಳಗೆ ಸುಮಾರು 13 ವರ್ಷಗಳನ್ನು ನೆರವೇರಿಸಿ ಇವತ್ತು 14ನೇ ವರ್ಷದೊಳಗೆ ಈ ದೀಪೋತ್ಸವ ಕಾರ್ಯಕ್ರಮವನ್ನು ನಾವು ಬಹಳಷ್ಟು ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಮ್ಮೆಲ್ಲರ ಸಹಕಾರದಿಂದ ನಡೀತಾ ಇದೆ. ಎಲ್ಲಿವರೆಗೂ ಮನುಷ್ಯ ಸುಖವಾಗಿದ್ದ, ಎಲ್ಲಿವರೆಗೂ ಮನುಷ್ಯ ಬಹಳ ಸುಖವಾಗಿದ್ದ, ಬಹಳ ನೆಮ್ಮದಿಯಿಂದ, ಬಹಳಷ್ಟು ಆರಾಮಾಗಿದ್ದ ಮನುಷ್ಯ ಅಂತ ಕೇಳಿದ್ರೆ, ಮನುಷ್ಯ ಯಾವಾಗ ಗುಡ್ಡಗಾಡಿನೊಳಗೆ ಗೆಡ್ಡೆ ಗೆಣಸುಗಳನ್ನ ಅಗದು ತಿಂತ ಇದ್ದ, ಗುಡ್ಡಗಾಡಿನೊಳಗ ಮನುಷ್ಯ ಗೆಡ್ಡೆ ಗೆಣಸುಗಳನ್ನ ಅಗದು ತಿಂತ ಇದ್ನಲ್ಲ, ಅವಾಗ ಮನುಷ್ಯ ಬಹಳ ಸುಖವಾಗಿದ್ದ, ಬಹಳ ಸಂತೋಷವಾಗಿದ್ದ, ಬಹಳ ನೆಮ್ಮದಿಯಿಂದ. ಅದೇ ಮನುಷ್ಯ ಭೂಮಿಯೊಳಗೆ ಯಾವಾಗ ಚಿನ್ನವನ್ನು ಅಗ್ಯಾಕ ಶುರು ಮಾಡಿದ, ಭೂಮಿಯೊಳಗಿನ ಚಿನ್ನವನ್ನು ಅಗ್ಯಾಕ ಶುರು ಮಾಡಿದ, ಅವಾಗ ಮನುಷ್ಯ ತನ್ನ ನೆಮ್ಮದಿಯನ್ನ ಕಳ್ಕೊಂಡ, ಸುಖವನ್ನ ಕಳ್ಕೊಂಡ. ಇದು ಯಾಕ ಅಂತ ಕೇಳಿದ್ರೆ, ಎಲ್ಲಿಯವರೆಗೂ ಆ ಭಗವಂತ ನಮಗೆ ಏನನ್ನ ಕೊಟ್ಟಿದ್ದಾನಲ್ಲ, ಎಲ್ಲಿವರೆಗೂ ನಮಗೆ ಭಗವಂತ ಏನನ್ನ ಕೊಟ್ಟಿದ್ದಾನೆ, ಕೊಟ್ಟಿರುವಂಥದ್ರೊಳಗೆ ತೃಪ್ತವಾಗಿರ್ತಕ್ಕಂಥ ಬದುಕನ್ನ ನಾವು ಬದುಕಿದಾಗ ಮಾತ್ರ ನಾವು ನಮ್ಮ ಜೀವನದೊಳಗೆ ಸುಖವನ್ನ, ಶಾಂತಿಯನ್ನ, ಸಮೃದ್ಧಿಯನ್ನ ಕಾಣ.